ಅಪ್ಪ, ಅದು ನನಗೆ ಒಂದು ತಿಂಗಳಿಂದ ಒಂದು ಲೆಟ್ರ್ ಬರ್ತಿತ್ತು.
ಹಾಂ, ಅಲ್ಲ, ಮದುವೆ ಆಗೋಯ್ತಲ್ಲೋ, ಈಗಿನ್ ಯಾರು ಲೆಟ್ರ್ ಬರೀತಾರೋ ನಿನ್ನ ಮಗಕ್ಕೆ?
ಅಯ್ಯೋ, ನೀವೇನೇನೋ ಅನ್ಕೋಬೇಡಿ.
ಹಾಂ,
ಆ ಮಗುಗ್ ಒಂದ್ ಸ್ವಲ್ಪ ಟೈಮ್ ಕೊಡಿ ಹೇಳಕ್ಕೆ.
ಅಯ್ಯೋ ಮಗುವೇ, ಹೇಳಪ್ಪ.
ಮೊದಲನೇ ಲೆಟ್ರು ನೀನು ಸುತ್ತ ಇರೋರ್ನ ನೀನು ನಂಬೇಡ ಅಂತ ಇತ್ತು.
ಅದು ನಿಜವೇ, ಯಾರನ್ನು ಯಾರು ನಂಬಾರದು, ಕರೆಕ್ಟಾಗಿ ಹೇಳಿದ್ದಾರೆ.
ಅಪ್ಪ ಕೇಳಪ್ಪ ಫಸ್ಟು. ಎರಡನೇ ಲೆಟ್ರು ಹೋದ ವಾರ ಬಂತು. ಆ ಲೆಟ್ರಲ್ಲಿ ಏನಿತ್ತು ಗೊತ್ತಾ? ಅಮ್ಮ ಎದೆ ನೋವು ಬಂದು ಸತ್ತೋಗ್ತಾಳೆ, ರೋಹಿಣಿನೂ ಸತ್ತೋಗ್ತಾಳೆ, ಸೂರ್ಯ ಕೊಲೆಗಾರ ಆಗ್ತಾನೆ, ನೀವು ನೀವು ಹೊಗೆ ಹಾಕ್ಸ್ಕೋತೀರಾ ಅಂತ ಇತ್ತು. ಅಷ್ಟೇ ಯಾಕೆ, ಇದನ್ನೆಲ್ಲ ನೋಡಿ ನಾನೂ ಕೊಟ್ಟು ತಂದ್ಬಿಡ್ತೀನಿ ಅಂತ ಇತ್ತು.
ಯಾರಯ್ಯ ಹಾಗೆಲ್ಲ ಲೆಟ್ರ್ ಬರ್ದಿರೋದು?
ಸುರಿ, ಅದ್ರಲ್ಲಿ ಫ್ರಮ್ ಅಡ್ರೆಸ್ಸು ಇಲ್ಲ, ಟು ಅಡ್ರೆಸ್ಸು ಇಲ್ಲ. ಯಾರೋ ಬಂದು ಮನೋಜನ್ ಕೈ ಕೊಟ್ಟೋಗ್ತಿದ್ರಂತೆ.
ಇವಾಗ ನನಗೆ ಯಾರು ಅನ್ನೋದು ಗೊತ್ತಾಗೋಗಿದೆ.
Aase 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 Aase.